ಓಕೆನಾ?
ಹಾ, ಓಕೆ.
ಸರ್, ಈಗ ಈ ಘಟನೆ ತುಂಬಾ ತಡವಾಗಿ ಬೆಳಕಿಗೆ ಬಂದಿದೆ.
ಸ್ವಲ್ಪ.
ಯಾವಾಗ ಆಯ್ತು, ಯಾರು ಮಾಡಿದ್ರು, ಮಾಲೀಕರು ಊರಿಂದ ಮಾಹಿತಿ ಇದೆ. ಮೊದಲು ಇದ್ರ ಬಗ್ಗೆ clarity.
ಅಭಿಮಾನ ಸ್ಟುಡಿಯೋ ಮಾಲೀಕರು BS Abhiman ಪುಣ್ಯಭೂಮಿ ಟ್ರಸ್ಟ್ ಮೇಲೆ, ಸಂಘಟನೆ ಮೇಲೆ 4 ಕೇಸ್ ಹಾಕಿದೆ. ಕೇಸ್ ಪ್ರಕರಣ ನಡೀತಾ ಇದೆ. ಮತ್ತೆ ಒಂದು PCR ಹಾಕೊಂಡಿದ್ದಾರೆ ಹೈಕೋರ್ಟ್ ನನ್ನ ಮೇಲೆ. ಮತ್ತೆ ಇದನ್ನ ಏನ್ ಮಾಡಿದ್ದಾರೆ, ಸರ್ಕಾರಿ ಆದೇಶ ಇಲ್ಲ,
ಸರ್ಕಾರ ಆದೇಶ ಇಲ್ಲ.
ಆದೇಶ ಇಲ್ಲ. ಮತ್ತೆ ನಾನೇನ್ PIL ಹಾಕೊಂಡಿದ್ದೆ ನಮ್ ಟ್ರಸ್ಟ್ ವತಿಯಿಂದ, ಆ PIL mention ಮಾಡಿದ್ದಾರೆ ಯಾವ್ದ್ರಲ್ಲಿ, ಈ 523 ಏನ್ ಹೈಕೋರ್ಟ್ ಆರ್ಡರ್ ತಂದಿದ್ದಾರೆ, ಈ ಕೇಸ್ ನಲ್ಲಿ ತಂದಿದ್ದಾರೆ. ಬಟ್ ನಮ್ದು ಪಾರ್ಟಿ ಮಾಡಿಲ್ಲ, ಬರೀ ಸರ್ಕಾರಿ ಅಧಿಕಾರಿಗಳು ಮೆನ್ಷನ್ ಮಾಡಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ಳೋ ಅವ್ರಿಗೆ ನೋಟಿಸ್ ಹೋಯ್ತದೆ, ಸುಮ್ಮನೆ ಆಯ್ತಾರೆ.
ಕೋರ್ಟ್ ಆದೇಶ ಮೇರೆಗೆ
ಹೌದು, ಕೋರ್ಟ್ ಮಿಸ್ಯೂಸ್ ಮಾಡಿದ್ದಾರೆ ಇವರು. ನಮ್ಮನ್ನ PIL ಹಾಕಿದ್ರು ಪಾರ್ಟಿ ಮಾಡಿಲ್ಲ. ಮತ್ತೆ 450 2015 ಏನಿದೆ, ಸರ್ಕಾರ ಇದ್ರ ಮೇಲೆ ಏನ್ ಕೇಸ್ ಹಾಕಿತ್ತು, ಅಭಿವೃದ್ಧಿ ಪಡಿಸಿಲ್ಲ ಅಂತ ಸತ್ಯಕ್ರಿಯೆ ಅದಂಗೆ ಪೆಂಡಿಂಗ್ ಇದೆ. ಅದಕ್ಕೂ ನಾನು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀನಿ. ಎಲ್ಲಾ ವಿಷಯಗಳನ್ನು ಮರೆಮಾಚಿ ಕೋರ್ಟ್ಗೆ ಇವರು ಇವತ್ತು ಯಾವ ಹೈಕೋರ್ಟ್ ಆರ್ಡರ್ ಇದೆ ಅಂದ್ರೆ ಅದು ಬೆಳಗ್ಗೆ ಬೆಳಗ್ಗೆ ತೆರವುಗೊಳಿಸ್ಬೇಕು, ನೋಟಿಸ್ ಕೊಡ್ಬೇಕು 3 ತಿಂಗಳು ಮುಂಚೆಗೆ. ಇವ್ರು ಏನ್ ಮಾಡಿದ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಯಾವುದೇ ವಿಷಯವನ್ನು ಮರೆಮಾಚಿ ರಾತ್ರಿಯಿಂದ ರಾತ್ರಿ ತೆರವುಗೊಳಿಸಿದ್ದಾರೆ.
ನಿನ್ನೆ ರಾತ್ರಿ ಆಗಿರೋದು.
ರಾತ್ರಿನೇ ಮಾಡಿರೋದು, ಡೇ ಮಾಡ್ರೆ ತೆರವುಗೊಳಕ್ ಚಾನ್ಸೇ ಇಲ್ಲ. ರಾತ್ರಿ ರಾತ್ರಿ ಮಾಡಿರೋದು. ಬೆಳಿಗ್ಗೆ ಹೋಗಿ ನನ್ನ ಮೇಲೆ, ನನ್ನ ಸಂಘಟನೆ ಮೇಲೆ, ಟ್ರಸ್ಟ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಂಥ ಸಂಘಟನೆ ಬಂದು ಗಲಾಟೆ ಮಾಡ್ತಾರೆ, ನಮ್ ಸೆಕ್ಯೂರಿಟಿ ಕೊಡಿ ಅಂತ. ಅದು ಕಾಪಿ ಎಲ್ಲ ಇದೆ ಇಲ್ಲಿ. ನಿಮ್ಮ ಕಂಪ್ಲೇಂಟ್ ಕೊಟ್ಟಿರೋದು. ನಾನು ಸುಮಾರು 6 ಪುಟಗಳ ಕಂಪ್ಲೇಂಟ್ ಕೊಟ್ಟಿದ್ದೀನಿ. 6 ಪುಟಗಳ ಅವರಿಗೆ ಕೋರ್ಟ್ ಆರ್ಡರ್ಗಳು ಏನಿದೆ, ಕೋರ್ಟ್ ಅಲ್ಲಿ ಏನ್ ಕೇಸ್ ನಡೀತಾ ಇದೆ, ಅದು ಎಲ್ಲ ಸವಿಸ್ತಾರವಾಗಿ 6 ಪುಟಗಳ ಕೊಟ್ಟಿದ್ದೀನಿ. ನನ್ನ ಮೇಲೆ ಅವರು ಹಲ್ಲೆ ಮಾಡಿದ್ರಿಂದ ಅದು ಕೇಸ್ ನಡೀತಾ ಇದೆ.
ಅಲ್ಲ ಸರ್, ಈಗ ಇದಾದ್ಮೇಲೆ ನಿಮ್ಮ ಕಂಪ್ಲೇಂಟ್ ಮಾಡಿಲ್ಲ?
ಇಲ್ಲ ಇಲ್ಲ, ರಾತ್ರಿ ತೆರವುಗೊಳಿಸಿದ್ದಾರೆ. ಬೆಳಗ್ಗೆ 8:30 ನನ್ನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನನಗೆ ಮಾಹಿತಿ ಬಂದಿತ್ತು ಮಧ್ಯಾಹ್ನ 1:30 ಗಂಟೆಗೆ.
ಮಧ್ಯಾಹ್ನ.
ಇವತ್ತು ಮಧ್ಯಾಹ್ನ ಅಭಿಮಾನಿ ಪೊಲೀಸ್ನವ್ರಿಗೆ ನಾವು ಮಾಡಿದಾಗ ತೆರವುಗೊಳಿಸಿದ್ದಾರೆ. ನಮ್ಗೆ ಈಗ ಬೆಳಿಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ನಾವು ಸೆಕ್ಯೂರಿಟಿಗೆ ನಮ್ಮ ಬೆಳಗ್ಗೆ ನಾವು ಹೋಗಿದ್ದೀವಿ ಅಂತ ಹೇಳಿ. ಏನಿದೆ, ಈ ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಬಾಲಣ್ಣವರ ಮೇರು ನಟರಿಗೆ ಇವತ್ತು ಅವರ ಮಕ್ಕಳು ಇಬ್ರು, ಮಕ್ಕಳು ಇಲ್ಲ, ಹೆಣ್ಮಕ್ಳು ಇಲ್ಲ. ಈ ಕಾರ್ತಿಕ್ ಅನ್ನೋ ಒಬ್ಬ ದುರಹಂಕಾರಿ, ಅವನ ಬಾಲಣ್ಣವರ ಮೊಮ್ಮಗ.
ಯಾವ್ದು ಕಾರ್ತಿಕ್?
ಆ ಗಣೇಶ್ ಅವರು ಇದ್ದಾಗ ನಿಮ್ಗೆ ಯಾವ ತೊಂದರೆ ಇರಲಿಲ್ಲ. ಕಳೆದ 15 ವರ್ಷಗಳ ಕಾರ್ಯಕ್ರಮಕ್ಕೆ ಅವಕಾಶ ಮಾಡ್ತಾ ಇದ್ರು. ಇಂಥ ಬಾಲಣ್ಣನ ಮಗ ಗಣೇಶ್ ಅವರು ಇವತ್ತು ಮೊಮ್ಮಗ ಇಟ್ಕೊಂಡು ಇವತ್ತು ನಮ್ಮ ಮೇಲೆ, ಅಭಿಮಾನಿಗಳ ಮೇಲೆ ಕೇಸ್ಗಳು ಹಾಕೊಂಡು ದೌರ್ಜನ್ಯ ಮಾಡ್ಕೊಂಡು ಕೋರ್ಟ್ಗೆ ಸುಳ್ಳು ಮಾಹಿತಿ ಕೊಟ್ಟು ಕೋರ್ಟ್ಗೆ ಇಲ್ಲಿ ದೇವಸ್ಥಾನ ಇರೋದೇ ತೋರಿಸಿಲ್ಲ. ಸರ್ಕಾರಕ್ಕೆ, ಮೈಸೂರಲ್ಲಿ ಸರ್ಕಾರಕ್ಕೆ ಯಾಕೆ ಕೊಟ್ಟಿದ್ದಾರೆ? ಇಲ್ಲಿ 5 ಎಕರೆ ಮಾಡಿದ್ದಾರೆ, ನಮ್ ಜಾಗ ನಮ್ಗೆ ವಾಪಸ್ ಕೊಟ್ಟಿದ್ದಾರೆ ಅಷ್ಟೇ. ದೇವಸ್ಥಾನ ಇರೋದು, ಅಭಿಮಾನಿಗಳು ಪೂಜೆ ಮಾಡ್ತಾ ಇರೋದು, ಕಾರ್ಯಕ್ರಮ ಮಾಡೋದು ಯಾವ್ದೆಲ್ಲಾನು ಮರೆಮಾಚಿ ಇವತ್ತು ಇಂಥ ದೌರ್ಜನ್ಯ ಸಿಗಿದ್ದಾರೆ ನಾಡಿನ ವಿಷ್ಣು ಅಭಿಮಾನಿಗಳಿಗೆ. ಅಪ್ಪ ಅಂತ್ಯ ಸಂಸ್ಕಾರವಾದ ಜಾಗಕ್ಕೆ ಇವತ್ತು ತುಂಬಾ ದ್ರೋಹ ಎಸಗಿದ್ದಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು. ಇದರ ಬಗ್ಗೆ ನಾವು ನಮ್ಮ ಹೈಕೋರ್ಟ್ ವಕೀಲರಾದ ಹಿರಿಯ ವಕೀಲರು KS Arun ರವರು ಈ ಘಟನೆ ಬಗ್ಗೆ ಕೇಸ್ಗಳನ್ನ ಅವರು ನಡೆಸ್ತಾ ಇರೋದು. ಕೇಸ್
ಸರ್, ಈಗ ಇಲ್ಲಿ ಸ್ಮಾರಕ ಮಾಡ್ಬೇಕು, ಇಲ್ಲೇ ಅವ್ರಿಗೆ ಹೋರಾಟ ಮಾಡ್ತಾ ಇದ್ರೆ
ಸ್ಮಾರಕ ಕಟ್ಟಬೇಕು ಅಂತಲ್ಲ ಸರ್, ಇರೋ ಪುಣ್ಯಭೂಮಿನ ನಾವು ಉಳಿಸ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ಬೇಕು.
ಅಲ್ಲ, ಕಳೆದ 2 ವರ್ಷಗಳಿಂದ ನೀವು ಪೂಜೆ ಮಾಡೋಕ್ಕೂ ಬಿಡ್ತಾ ಇರ್ಲಿಲ್ಲ.
ಪೂಜೆ ಇಲ್ಲ ಇಲ್ಲ ಇಲ್ಲ, DC ಆದೇಶವಿದ್ರು ಇವರು ತಮ್ಮ ಪ್ರಭಾವ ಬೆಳೆಸಿ ಪಟಾಲ ಇಟ್ಕೊಂಡು ಇವತ್ತು ನಿಮ್ಗೆ ತೊಂದರೆ ಕೊಟ್ಟು ಆದ್ರೂ ಅಭಿಮಾನಿಗಳು ಸಾಕು ಅಂತ ನಾನು ಸಾವಧಾನದಿಂದ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದೆ ಶಾಂತಿಯುತವಾಗಿ ನಾನು ಕಾರ್ಯಕ್ರಮ ಮಾಡ್ಕೊಂಡು ಹೋಗಿದ್ದೀನಿ. ನನ್ನ ಕಡೆಯಿಂದ ಯಾವುದೇ ಅಹಿತಕರ ಘಟನೆ ಇಲ್ಲಿವರೆಗೂ ನಾನು ಈ ಇಡೀ 3 ವರ್ಷದಿಂದ ಯಾವುದೇ ಒಂದು ಪ್ರಕರಣ ಆಗಿಲ್ಲ.
ಸರ್, ಇದು ಭಾವನಾತ್ಮಕ ವಿಚಾರ, ಅಭಿಮಾನಿಗಳಿಗೆ ಇಷ್ಟ ಆಗುವಂತ ವಿಚಾರ, ದೇಶಕ್ಕೆ ತರುವಂತ ವಿಚಾರ ಇದು.
ಹೌದು ಸರ್, ಹೌದು ಸರ್.
ಅಭಿಮಾನಿಗಳು ಜೊತೆ ಆರೋಪದಿಂದ ಕಾನೂನು ಮುಖಾಂತರ ಒಂದ್ ವೇಳೆ ಕಾನೂನು ಪ್ರಕಾರ ಮಾಡದೇ ಇದ್ದಿದ್ರೆ ಈ ರೀತಿಯ ಕೈ ನೀವು ಒಂದು ನೆಗೆಟಿವ್ ಅಪೋಸಿಟ್ ಮಾಡ್ತೀರಾ ಸರ್?
ಇವಾಗ ಹೌದು ಸರ್, ಇವಾಗ ಈ ಆರ್ಡರ್ ಕಾಪಿನಲ್ಲಿ ನಮ್ಮ PI mention ಮಾಡಿದ್ದಾರೆ, ನಮ್ಮನ್ನ ಯಾಕೆ ಪಾರ್ಟಿ ಮಾಡಿಲ್ಲ? ಸರ್ಕಾರ ಆದೇಶ ಎಲ್ಲಿದೆ ತೋರಿಸಿ, ಎಲ್ಲಿದೆ ಎಲ್ಲಿದೆ? ಸರ್ಕಾರ 4-5 ಹೈಕೋರ್ಟ್ ಏನ್ ಹೇಳುತ್ತೆ, ನೀವು 10 ಗುಂಟೆ ಜಾಗನ ಸರ್ಕಾರ ಹತ್ರ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತು.
ನಿಂದೆಲ್ಲಪ್ಪ
ಇದ್ರ ಮೇಲೆ DC ನಮ್ಗೆ ಪರ್ಮಿಷನ್ ಕೊಡ್ತಾ ಇದ್ರು, ಪೂಜೆ ಮಾಡ್ಕೊಂಡು ಅವರು ಬರ್ಕೊಟ್ಟಿದ್ದಾರೆ, ಪೇಪರ್ ನಲ್ಲಿ ಬರ್ಕೊಟ್ಟಿದ್ದಾರೆ, ಅಭಿಮಾನಿಗಳಿಗೆ ನಾವು ದಾನವಾಗಿ ಪೂಜೆ ಮಾಡ್ಕೊಂಡು ಹೋಗೋಕೆ ಅವಕಾಶ ಮಾಡ್ಕೊಟ್ಟಿದೀವಿ ಅಂತ ಬರ್ಕೊಟ್ಟಿದ್ದಾರೆ. ಅದರಂತೆ ಮತ್ತೆ ಸರ್ವೆ ಆಗಿ ಅದನ್ನ ನಾವು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಭಿಮಾನಿಗಳಿಗೆ ಯಾರು ಯಾವ್ದು ಯಾವ್ದು ಅವ್ರು ತೊಂದರೆ ಕೊಟ್ಟಿಲ್ಲ.
75 ವರ್ಷ ಹುಟ್ಟುಹಬ್ಬದ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಈ ತರ ಮಾಡಿದಾರೆ ಅನ್ನೋ ಆರೋಪ ಬಂತು.
ಹೌದು ಹೌದು, ಉದ್ದೇಶಪೂರ್ವಕವಾಗಿ ನಮ್ಗೆ DC already letter, permission letter ready ಇದೆ. ಇವತ್ತು ನಾನು ಹೋಗ್ಬೇಕಾಯ್ತು, ಬರೀ ಹೇಳಿದ್ರು ಹಿಂಗಾಯ್ತು.
ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ಬೇಕು ಅಂತ.
ಹೌದು ಹೌದು ಹೌದು, ಎಲ್ಲ ಪರ್ಮಿಷನ್ ಎಲ್ಲ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀನಿ. ಮತ್ತೆ ಏನಿಗೂ 10 ಗುಂಟೆ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಕಾರ್ಯದರ್ಶಿಗಳಾದ ವೆಂಕಟೇಶ ಅವರು DC order ಮಾಡಿದ್ದಾರೆ. ಅದನ್ನ 10 ಎಕರೆ ಅವರು ಏನು ಅಭಿವೃದ್ಧಿ ಪಡಿಸಿದ್ರೆ ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳಿ ಅಂತ ಬರ್ತಿದ್ದಾರೆ.
ಈಗ ಘಟನೆ ಆಗೋಯ್ತು. ನಾಳೆಯಿಂದ ಏನ್ ನೀವು ಇಷ್ಟೆಲ್ಲ ಹೋರಾಟ ಮಾಡಿದ್ರೆ ಸರ್ ವರ್ಷಗಳಿಂದ, ಪ್ರತಿ ವರ್ಷ ನೀವು ಹೋಗ್ತೀರಾ, ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತೀರಾ, ಕೋರ್ಟ್ ಕೇಸ್ ಹಾಕ್ತೀರಾ, ಎಲ್ಲವನ್ನೂ ಮಾಡ್ತೀರಾ.
ನನ್ನ ಹೌದು
ಈಗ ನೀವು ಕೊನೆ ಹಂತಕ್ಕೆ ಬಂದು ಇದನ್ನ ಸಮಾಧಿಯನ್ನು ಮುಗಿಸ್ಬಿಟ್ರು. ಈಗ ನೆಕ್ಸ್ಟ್ ನಿಮ್ಮ ಹೋರಾಟ ನಾಳೆ ಹೇಗಿರುತ್ತೆ?
ಸರ್, ಸಮಾಧಿ ಮುಗಿಸಿರ್ಬೋದು, ನ್ಯಾಯ ದೇವತೆ ಇದ್ದಾರೆ. ನಾವು ದಾಖಲೆಗಳು ಇಷ್ಟು ಪುಟಗಳ ದಾಖಲೆ ಕೊಟ್ಟಿದ್ದೀನಿ. ನಾಲ್ಕು ಕೇಸಲ್ಲಿ ಇವ್ರ ಯೋಗ್ಯತೆ ಅಭಿಮಾನಿ ಸ್ಟುಡಿಯೋ ಮಾಲೀಕ ಕಾರ್ತಿಕ್ ಒಂದು ಎವಿಡೆನ್ಸ್ ಕೊಟ್ಟಿಲ್ಲ ನನ್ನ ವಿರುದ್ಧ. 400 ಪುಟ ವರದಿ ಕೊಟ್ಟಿದ್ದೀನಿ ಕೋರ್ಟ್ಗೆ, 4 ಕೇಸಲ್ಲಿ ಕೊಟ್ಟಿದ್ದೀನಿ, 8-9 ತಿಂಗಳಿಗೆ ಒಂದು ಎವಿಡೆನ್ಸ್ ಕೊಟ್ಟಿಲ್ಲ. ಒಂದು ಮುಟ್ಟಾಳ ಕೂತಾಗ ಒಂದು ಪರಮಾವಧಿ ದೌರ್ಜನ್ಯ ರೌಡಿಜ ಮಾಡ್ಕೊಂಡು ಇವತ್ತು ನಮ್ಮ ಮೇಲೆ ಕೋರ್ಟ್ ಕೇಸ್ ಒಂದ್ ಎವಿಡೆನ್ಸ್ ಕೊಟ್ಟಿಲ್ಲ ಸರ್. ಒಂದ್ ಕೇಸ್ ವಾಪಸ್ ತಗೊಂಡಿದ್ದಾನೆ, ಒಂದ್ ಎವಿಡೆನ್ಸ್ ಕೊಟ್ಟಿಲ್ಲ ಕೋರ್ಟ್ಗೆ. ಯಾವ್ದಿದು? ಒಬ್ಬ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರು ಇವತ್ತು ಬಾಲಣ್ಣ ಅವ್ರ ಅಭಿಮಾನ ಇದೆ, ಅವ್ರ ಜೊತೆ ನಾವು ಯಾವ ಗೌರವ ಕೊಡ್ತೀವಿ. ನಾ ಇವತ್ತು ಬಾಲಣ್ಣ ಅವ್ರ ಫೋಟೋ ನಾನು ಪೂಜೆ ಮಾಡ್ತೀನಿ, ನಾನು ಎಲ್ಲ ಬಂದರುಗಳಲ್ಲೂ ಹಾಕ್ತೀನಿ, ಗೌರವ ಕೊಡ್ತೀನಿ ಸರ್. ದಯವಿಟ್ಟು ಅವ್ರನ್ನ ನಾನು ಮೊನ್ನೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ, ಕಾರ್ತಿಕ್ ರವರೇ ದಯವಿಟ್ಟು ನಿಮ್ ಕಾರ್ಯಕ್ರಮಕ್ಕೆ ನಾನು ರೆಡಿ ಇದ್ದೇನೆ, ಅಭಿಮಾನಿಗಳು ತೊಂದರೆ ಕೊಡ್ಬೇಡಿ, ಪೂಜೆ ಮಾಡ್ಕೊಂಡು ಅವಕಾಶ ಮಾಡ್ಕೊಡಿ, ಇಲ್ಲ ನೀವೇ ಪೂಜೆ ಮಾಡಿ, ನಾವು ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ, ಇಷ್ಟೆಲ್ಲ ಕೇಳಿದ್ದೀನಿ. ಆದ್ರೂ ಸಹ ನನ್ನ ರಿಕ್ವೆಸ್ಟ್ ಕಾಲು ಬೀಳ್ತೀನಿ ಅಂದ್ರೂ ಅವರು ಮುರುಗಲಿಲ್ಲ ಅಂದ್ರೆ ನನ್ನ ಕ್ಷಮೆನ ಕೇಳಿದ್ದೀನಿ. ನಾಡಿನ ವಿಷ್ಣು ಸುಮಾರು ನೂರಾರು ಫೋನ್ ಸಾವಿರಾರು ಫೋನ್ ಕೊಟ್ರೆ ಗೇಟ್ ಹಾಕೊಂಡವ್ರೆ, ನಮ್ಗೆ ದರ್ಶನ ಮಾಡಕ್ ಬಿಡಿ, ಬಿಡಿಸ್ಕೊಡಿ ಬಿಡಿಸ್ಕೊಡಿ ಅಂತ ನಾನು ಹಂಗೂ ಕೇಳ್ಕೊಂಡೆ. ವಾರದಲ್ಲಿ 2 ದಿವಸ ಬಿಟ್ಕೊಡಿ, ನಾ ಪೂಜೆ ಮಾಡ್ಕೊಂಡು ಹೋಗ್ತೀನಿ ಸರ್.
ನಾಳೆ ನಾವು ಹೋರಾಟ
ಇದು ಹೋರಾಟದ ಬಗ್ಗೆ ನಮ್ಮ ವಿಷ್ಣುಜಿಯವರ ದತ್ತುಪುತ್ರ ಶ್ರೀಧರ್ ಮೂರ್ತಿ ಇದ್ದಾರೆ, ನಮ್ಮ ಸಂಘಟನೆಯ ಪದಾಧಿಕಾರಿಗಳಾಗಿ ನಾರಾಯಣ್ ಸರ್ ಇರ್ಬೋದು, ಮತ್ತೆ ರಮೇಶ್ ಇರ್ಬೋದು, ಮತ್ತೆ ಚಾಮರಾಜ್ ಗೌಡ ಇರ್ಬೋದು, ನಮ್ಮ ಮಧುಸೂದನ್ ಗೌಡ, ನಮ್ಮ ಸ್ನೇಹ ಮೇಡಮ್, ಇನ್ನೂ ಹಲವು ಪದಾಧಿಕಾರಿಗಳು ಚರ್ಚೆ ಮಾಡಿ ಕಾನೂನು ಹೋರಾಟದ ಬಗ್ಗೆ ಇರ್ಬೋದು.
ಚರ್ಚೆ ಮಾಡಿ
ನಮ್ಮ ಹೈಕೋರ್ಟ್ ವಕೀಲ ಪಾಪ ನೋಡಿ, ನಮ್ಮ ಹೈಕೋರ್ಟ್ ವಕೀಲರು 6 ಕೇಸ್ ನಡೀತಾ ಇದಾರೆ ಸರ್. ಇಲ್ಲಿವರೆಗೂ ಅವ್ರು ಕೋರ್ಟ್ ಫೀಸ್ ತಗೋತಾ ಇದ್ದಾರೆ, ಲಾಯರ್ ಫೀಸ್ ತಗೊಂಡಿಲ್ಲ ಸರ್. ಅಂತ ಒಬ್ಬ ಮೇರು ನಮ್ಗೆ ವಕೀಲ ಸಿಕ್ಕಿದ್ದಾರೆ. ನಾನು ಅವ್ರಿಗೆ 4 ಮನೆಗೆ ಪರವಾಗಿ ಶ್ರಮಿಸ್ತೇನೆ. ನಾನೇ ಭಯ ಪಡಬೇಡಿ, ಕಾನೂನು ಮುಂದೆ ಯಾರು ಇಲ್ಲ, ಕಾನೂನು ಮುಂದೆ ಯಾರು ಇಲ್ಲ. ನ್ಯಾಯಾಲಯಕ್ಕೆ ಕಣ್ಣೆರಚಿ ಧ್ವಂಸಗೊಳಿಸಿರೋದು. ನ್ಯಾಯಾಲಯ ಕೋರ್ಟ್ ಆದೇಶ ತಗೊಂಡು ರಾತ್ರಿ ರಾತ್ರಿ ಕೆಲಸ ಯಾಕ್ರಿ ರಾತ್ರಿ ರಾತ್ರಿ ಮಾಡ್ಬೇಕು? ಧೈರ್ಯವಾಗಿ ಬೆಳಗ್ಗೆ ಮಾಡ್ಬೇಕಾಯ್ತು. ಯಾವ ಕಾನೂನು ಹೇಳುತ್ತೆ? ನಮ್ ನೈಟ್ ಕಳಿಸಿ ಅಂತ ಒಬ್ಬ ಮೇರು ನಟ, ಒಂದ್ ನೋಟಿಸ್ ಇಲ್ಲ, ಒಂದ್ ಸ್ಟೇಟ್ಮೆಂಟ್ ಇಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಹೆಂಗ್ ತೆರವುಗೊಳಿಸ್ತಾರೆ ನೈಟ್ ಅಂಡ್ ನೈಟು? ಹೆಂಗ್ ತೆರವುಗೊಳಿಸ್ತಾರೆ ಸರ್ ನೈಟ್ ಅಂಡ್ ನೈಟು?
ಮಾತಾಡಿ
ಮಾತಾಡಿ ಮುಂದಿನ ದಿನಗಳಲ್ಲಿ 2-3 ದಿನದಲ್ಲಿ ನಾವು ಒಂದು ಮಾಧ್ಯಮ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀವಿ ಇಲ್ಲಿ ಪ್ರೆಸ್ ಕ್ಲಬ್ ನಲ್ಲಿ. ನಮ್ಗೆಲ್ಲರೂ ತಿಳಿಸ್ತೀನಿ ಸರ್. ಒಂದಿನಗಳು ಸರ್ ನಾವು ವಿಷ್ಣು ಸೇನಾ ಸಂಘಟನೆ ರಾಜುಗೌಡ ಸರ್. ಧನ್ಯವಾದಗಳು ಸರ್.
ಹೇಳಿದ್ರೆ ಅರ್ಥ ಆಗಲ್ಲೇನ್ರಿ? ಸ್ವಲ್ಪ ಅರ್ಥ ಮಾಡ್ಕೊಡ್ರಿ. ಬರ್ರಿ, ಹೋಗ್ಬನ್ನಿ. ಹೋಗ್ಬನ್ನಿ.
ಇದು ಕೋರ್ಟ್ ಆದೇಶ ತಗೊಂಡಿರೋದು. ನನ್ನ ಸಂಘಟನೆ ಟ್ರಸ್ಟ್ ಮೇಲೆ ಬೆಳಿಗ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು ಸರ್. ಬೆಳಿಗ್ಗೆ ಹೋಗಿ ರಾತ್ರಿ ದಫನ್ ಮಾಡಿ ಬೆಳಗ್ಗೆ ಹೋಗಿ ನನ್ನ ಕಂಪ್ಲೇಂಟ್ ಕೊಟ್ಟಿರೋದು ನನ್ನ ಮೇಲೆ. ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಸ್ವಲ್ಪ ಈ ಕಡೆ ಸರ್,
6 ಪುಟಗಳ ಕಂಪ್ಲೇಂಟ್ ಕೊಟ್ಟಿದ್ದೀನಿ. 6 ಪುಟಗಳ ವರದಿ ಏನು 4 ಕೇಸ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, PIL ಇರ್ಬೋದು, ಕೇಸ್ಗಳ ಬಗ್ಗೆ ಹತ್ತೊಂದು ಬರ್ಕೊಟ್ಟಿರೋದು ಎಲ್ಲ ಬಗ್ಗೆ. DC 2000 ಸಭೆ ಕರೆದ್ರು,
ನೀಟಾಗಿ ತೋರಿಸಿ, ಅದು ನೀಟಾಗಿ ತೋರಿಸಿ.
DC 2000 ಸಭೆ ಕರೆದ್ರು, ಸಭೆಗೂ ಬಂದಿಲ್ಲ.
ಅಷ್ಟೇ ಹಿಡೀರಿ.
ಒಂದ್ ಎರಡೆರಡು ಸೆಕೆಂಡ್ ಇಟ್ಕೊಳ್ಳೋಣ.
ಫೈಲ್ ಫೈಲ್ ಕೊಡಿ, ಫೈಲ್. ಸರಿ, ಧನ್ಯವಾದಗಳು.